ಆಕಿ ನೀರಿನ ಕೊಡ ತಗೊಂಡ ಇವನ ಕಣ್ಣಿಗೆ ಬರೋದು ಕಾಣಿಳಂದ್ರ ಇವೊಂದು ತಗದ ಚಾಲೂ ಮಾಡ್ತಿದ್ದೀವು.
ಚಾಲು. ಏನ?
ಆಕಿ ಕಂಡಳಂದ್ರ ನೂರು ಹೋಗ್ಲಿ ನೂರು ಬರ್ಲಿ, ನೂರು ಹೋಗ್ಲಿ ನೂರು ಬರ್ಲಿ ಅಂತಿದ್ದೀವಿ.
ಹಾ.
ಆಕಿ ನೋಡಿದಂದ್ರ ಒಟ್ಟ ಆಕಿ ನೋಡಿದಂದ್ರ ಚಾಲೂ ಮಾಡ ಇವ್ ಮಾತಾಡ್ಲಕ್ಕದನೊಂದು.
ಆಕೆ ನೋಡೋಣ ಚಾಲೂನ ಇದೆ. ಮತ್ತೆ ಎಟ್ಟು ದಿನ ನೋಡೋದು,
ಒಂದ್ ದಿವ್ಸ ಹೋತು, ಎರಡು ದಿವ್ಸ ಹೋತು, ತಲಿ ಬ್ಯಾಸರ ಹಿಡಿತ ಆಕಿಗೆ ಹೆಣ್ಮಗಳಿಗೆ.
ಎಟ್ಟು ಕೇಳೋದು?
ಹಿಂದ ಜರ ಬಳಗ ನೀಟಿತ್ತು, ಹೋಗಿ ಮನ್ಯಾಗ ಹೇಳಾಕಿ.
ಹಾ.
ಏ ಅಡ್ಡ ಬಾರ್ಗಿ ಕಟ್ಟಿ ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಳು ಗಟ್ಟಿಯ. ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಳು ಗಟ್ಟಿಯ. ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತಾಳು, ಏ ಹಿಡದ ಅವರ ರೊಟ್ಟಿ. ಏ ನಿನ್ನಂತವ್ರನ್ನ ನಾ ಮಸ್ತ ನೋಡಿದೇನ ಯುಗ ಧಾಟಿಯ. ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿದೇನ ಯುಗ ಧಾಟಿಯ. ಇವನ ಹತ್ತ ಅವತಾರ ಕೇಳರಿ, ಆಕಿ ಅಂಗೈದೊಳಗಿನ ಗ್ಯಾರಿಯ. ತಾಯಿ ಅಂಗೈದೊಳಗಿನ ಗ್ಯಾರಿಯ. ಆಕಿಗಿಲ್ಲೋ ಯಾರು ಸರಿಯ, ಏನು ಎದ್ಲೋ ಸಣ್ಣ ಪೋರಿಯ. ತಗಶಾಳ ಅಡ್ಡ ಗೋರಿಯ, ಗಂಡ ಹಾಡವನ್ ಹೋಗದ ಬಾರಿಯ. ಏ ಎಂತ ಹಾಡನ ಎನ್ನೋ ಹಾಡತೇನೋ, ಹಾಡನ ಎನ್ನೋ ಎಂತ ಹಾಡನ ಎನ್ನೋ ಹಾಡತೇನೋ.
ಏ ಮನಸ್ಸಿನಲ್ಲಿಯ ಅಕ್ಕರತಿ, ಏ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ. ಮತ್ತೇನ್ ಹೇಳತ್ತೇನಪ್ಪ?
ಏನ್ ಹೇಳ್ತಾನು?
ಪರಮಾತ್ಮ ಇದ್ದ ಗೊಂಬೆ ತಯಾರು ಮಾಡ್ಯಾನತ್ರಿ ಸೃಷ್ಟಿ ಮಾಡ್ಬೇಕಾದ್ರ.
ಹಾ, ಮೊದಲ ಗಂಡು ಗೊಂಬೆನ ಮಾಡಿದತ್ತ.
ಮೊದಲ ಗಂಡು ಗೊಂಬೆನ ಮಾಡಿದತ್ತ, ಹಿಂದಾಗಡೆ ಹೆಣ್ಣು ಗೊಂಬೆ ಮಾಡಿದತ್ತ.
ಹಾ
ಅಂದ್ರೆ ಈ ಸೃಷ್ಟಿ ಪಾಲನೆ ಅವನ ಮಾಡ್ಯಾನೋ ಅವನ ಹುಟ್ಟಿಸ್ಯಾನೋ ಅಂತ ಹೇಳತ್ತೇನ್ರಿ.
ಹೇಳತ್ಯಾನ.
ಪರಮಾತ್ಮ ಗೊಂಬೆ ತಯಾರು ಮಾಡ್ಯಾನೋ ಅಂತ ಹೇಳಿದೆ.
ಹೇಳ್ಯಾನ.
ಗೊಂಬೆ ತಯಾರು ಮಾಡ್ಬೇಕಾದ್ರೆ ಏನು ಒಬ್ಬನ ಕೂತು ಮಾಡಿದೋ ಏನು ಯಾರ ಸಹಾಯ ಅದ ಕೇಳಿದೋ?
ಹೆಂಗ್ ಕೇಳ್ಯಾನು?
ಹಾ, ಗೊಂಬೆ ಮಾಡ್ಯಾನೋ ಅಂತ ಹೇಳಿದಿ. ಹೆಣ್ಣು ಗೊಂಬೆ ಗಂಡು ಗೊಂಬೆ ಹುಟ್ಟಿಸ್ಯಾನೋ ಕಬಲು ಕೊಡುನು.
ಹಾ ಹಾ ಹೌದು.
ಎರಡು ಗೊಂಬೆ ತಯಾರಾಗಬೇಕಾದ್ರೆ ಏನ ಬಂದು ಯಾರಂದ್ರೆ ಸಹಾಯ ಕೇಳ್ಯಾನೋ ಏನತ್ತ ಒಬ್ಬನ ಕೂತು ಮಾಡ್ಯಾನೋ?
ಏನೋ ಒಬ್ಬ ಮಾಡ್ಯಾನು. ಹೆಂಗ ಮಾಡ್ಯಾನು?
ಅದೇ ನಿನ್ನ ಪರಮಾತ್ಮ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿಗಳೆಲ್ಲ ಹೂಡಿದ.
ಹಾ, ಎಲ್ಲ ಆತ, ಆಗ್ಲಿಲ್ಲ.
ಕೈಯಾಗ ಗೊಂಬೆ ಆಗಲಿಲ್ಲ, ಸೃಷ್ಟಿ ಆಗಲಿಲ್ಲ, ಗೊಂಬೆ ತಯಾರಾಗಲಿಲ್ಲ.
ಎಲ್ಲಿ ಹೋದ?
ತಿರುಗುತ್ತ ತಿರುಗುತ್ತ ಬಂದ ನನ್ನ ತಾಯಿ ಭುವನೇಶ್ವರಿ ಕಡೆ ಬಂದ ನಿತ್ತ.
ಭೂಮಿ ತಾಯಿ ಹತ್ತಿಲೆ ಬಂದ.
ತಾಯಿ ಭುವನೇಶ್ವರಿ, ನಾರೇ ಸೃಷ್ಟಿ ಮಾಡ್ಬೇಕತ್ತನೆ, ಒಂದು ಹೆಣ್ಣ ಒಂದು ಗಂಡ ಎರಡು ಗೊಂಬೆ ಮಾಡಿಡ್ಬೇಕತ್ತನವ, ನಿನ್ನ ಸಹಾಯ ನನಗೆ ಬೇಕಾಗೈತಿ.
ಹಾ ಹಾ, ಅದಕ್ಕ ಹಾ ಹಾ
ಅವಾಗ ಅಂದಳಕಿ ಪಾ ಯಾವ ಆದಿಶಕ್ತಿ ಭುವನೇಶ್ವರಿ ಕೇಳ್ತಾಳ, ಹೇ ಪರಮಾತ್ಮ,
ಏನತ್ತ? ಹಾ ಹಾ,
ಅಲ್ಪ ನೀ ದೊಡ್ಡವ ಅಂತ ಹೇಳ್ತಿ, ನನ್ನ ಕಡೆ ಬರಬಾರ್ದು ಇವತ್ತು ಜಗ ಹುಟ್ಟಿಸ್ಬೇಕಾದ್ರೆ, ಇವತ್ತು ನನ್ನ ತನಕ ಬಂದಿ ಅಂದ್ರೆ ಏನು ಕೊಳೆಂಬಿದ್ದತಿ ಕೇಳಿ ನಿನಗಂದಳಕಿ.
ಮತ್ತ ಯಾಕೆ ಬಂದಿದಿ? ಅವಾಗ ಏನ್ ಹೇಳ್ತಾನು?
ಕೊಳೆಂಬಿದ್ದದ ಹೇಳಂದಾಗ ಅವಾಗ ಅಂದಿವ ಕಣದಾಳ ಪರಮಾತ್ಮ,
ಏನತ್ತ?
ಎಲ್ಲ ಥರ ಯಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿಗಳೆಲ್ಲ ಹೂಡಿ ಕೂತ ನೀವ, ನನ್ನ ಕೈಯಾಗ ಗೊಂಬೆ ಆಗಿಲ್ಲ ತಯಾರ, ನೀ ನನಗೊಂದು ಸಹಾಯ ಮಾಡ್ಬೇಕ, ಗೊಂಬೆ ತಯಾರಾಗಬೇಕಾದ್ರ ಮಣ್ಣು ಬೇಕ, ಅದು ನಿನ್ನ ತ್ಯಾಕೈತಿ ಮೊದಲು, ನೀ ಮಣ್ಣು ಕೊಟ್ರೆ ಎರಡು ಗೊಂಬೆ ಮಾಡ್ತಾನಿರ್ಕ ಮಾಡ್ಲಕ್ಕ ಬರಂಗಿಲ್ಲ ನನಗಂದ.
ಹಾ, ಅದಕ್ಕೆ ನೀನು ಏನದ ಮಣ್ಣು ಕೊಡ್ಬೇಕು. ಹಾ ಹಾ, ಅವಾಗ ತಾಯಿ ಏನ್ ಹೇಳ್ತಾಳ?
ಅವಾಗ ತಾಯಿ ಭುವನೇಶ್ವರಿ ಹೇಳ್ತಾಳ, ಹೇ ಜಗದ ಬರಿತಾ ಪರಮಾತ್ಮ, ಮಣ್ಣು ಕೇಳಕ್ಕ ನನ್ನ ತನಕ ಬಂದಿ ಕೊಡ್ತಾನೆ ಇಲ್ಲ ನಂಗಿಲ್ಲ, ಮಣ್ಣು ಕೊಡ್ತನ ಖರೆ, ಇದು ಅಡವಿ ಸಮತಳ ಐತಿ, ಇದನ್ನ ಕೆದರಿ ಕೊಟ್ನಿ ಅಂದ್ರೆ ಗಾರಿ ಬೀಳ್ತತಿ, ಹೊಳ್ಳಿ ಗಾರಿ ಯಾರು ಬರೀ ಮಾಡವ್ರ.
ಹಾ ಹಾ, ಕೊಡ್ತನ್ನ. ಹಾ, ಈಗ ಸಾವನೈತಿ ಅಡಿವಿ. ಹೌದು ಹೌದು. ಮತ್ತ
ಮಣ್ಣು ಕೊಡ್ತನ ಖರೆ, ನನಗೊಂದು ನೀ ವಚನ ಕೊಡ್ಬೇಕ.
ಏನತ್ತ?
ಈಗ ನೀನಾಗೆ ಹ್ಯಾಂಗ ನನ್ನ ತಕ್ಕ ಮಣ್ಣು ಒಯ್ಲಕ್ಕ ಬಂದಿಲ್ಲ ಗೊಂಬೆ ತಯಾರ ಮಾಡ್ಲಕ್ಕ, ಹಂಗ ನನ್ನ ಮಣ್ಣು ತಂದ ನನಗ ನೀನಾಗೆ ಕೊಡ್ತನ ಅನ್ನುವಂಗ ವಚನ ಕೊಟ್ರ ಅಟ್ಟ ಮಣ್ಣು ಕೊಡ್ತೀನಿ ಇರ್ಲಕ್ಕ ಮಣ್ಣು ಕೊಡಂಗಿಲ್ಲ ಅಂದಳಕಿ.
ಹಾ ಹಾ, ವಚನ ಕೊಡ. ಅವಾಗ ಏನ್ ಹೇಳ್ತ ಪರಮಾತ್ಮ?
ಸ್ವತಃ ಇವ್ರಪ್ಪ ಪರಮಾತ್ಮ ವಚನ ಕೊಟ್ಟ ತಾಯಿ ಕೈಯಾಗ ನಿನ್ನ ಮಣ್ಣು ನಾನಾಗೆ ಹೋದನೆ ಅಂದ್ರೆ ನಿನ್ನ ಮಣ್ಣು ನಾನಾಗೆ ತಂದು ನಿನಗೆ ಕೊಡ್ತೇನಂತ ಹೇಳಿ ಯಾವಾಗ ವಚನ ಕೊಟ್ಟ, ವಚನ ಕೊಟ್ಟ ಬಳಕ ಮಣ್ಣು ಕೊಟ್ಟಳೆ.
ಏನತ್ತ? ಹಾ ಮ ಓದ ಅವಾಗ ಓದ
ಹೋದ ಗೊಂಬೆ ತಯಾರು ಮಾಡ್ದ, ಇದೆಲ್ಲ ಆತ.
ಆಯ್ತು ಸೃಷ್ಟಿ.
ಮ ಜಗ ತಯಾರು ಮಾಡ್ಯಾನ ಅಂತ ಹೇಳ್ತೀಯ, ನಿಮ್ಮ ಅಪ್ಪ ಒಬ್ಬನ ಕೂತು ಮಾಡ್ಯಾನು?
ಏ ಬರಂಗಿಲ್ಲ ಒಬ್ಬೊಬ್ರಿಗೆ ಮಾಡ್ಲಕ್ಕ.
ಸ್ವತಃ ನಿನ್ನ ಪರಮಾತ್ಮ ಬಂದ ನನ್ನ ತಕ ಸಹಾಯ ಕೇಳಕ್ಕ.
ಹಾ
ನಾ ಮಣ್ಣು ಕೊಟ್ಟಾಗ ಗೊಂಬೆ ತಯಾರಾಗ್ಯಾವ, ನಾನ ಕುಡ್ಲಿಕ್ಕ ಏನು ಮಾಡ್ತಿದ್ದಿ?
ಏನ್ ಮಾಡ್ತಾನ?
ಹಂಗ ಮೂಗು ಮಾಡಿದವ್ರನ್ನ ಬಿಟ್ಟು ಅದೇನತ್ತಾರಲ್ಲ, ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ತಿದ್ರತ್ತ.
ಹಾ ಹೌದು.
ಹಂಗ ತಮ್ಮ ಲಕ್ಷ್ಮಣ, ಅದಕ್ಕೆ ನೋಡ್ರಿ ಈಗ ಸತ್ತಲಿ ಕೆಟ್ಟಲಿ ಸೂತಕಾದಲ್ಲಿ ಹೋದ್ರಂದ್ರ ಎಲ್ಲಿ ಹೊಂಟರಿ ಅಂತ ಕೇಳ್ರಿ ನೀವು.
ಈಗಾದ್ರೆ ಏನತ್ತಾರು? ಹಾ
ಅವ್ರನ್ನೊಂದು ಮಾತೊಂದು ಮಾತು ಹೇಳ್ತಾರ ಅವ್ರು.
ಏನತ್ತ?
ಮಣ್ಣು ಕುಡ್ಲಾಕ ಹೊಂಟದೀವ್ರಿ ಅಂತ ಹೇಳ್ತಾರ ಅವ್ರ.
ಎಲ್ಲಿದ್ ಕೊಡ್ತಾರ ಮಣ್ಣು?
ತಳದಾಗ ಇವ್ರ ಅಪ್ಪ ಹೋದನ್ಲ ಮಣ್ಣು, ಮಣ್ಣಿನಿಂದ ಆಗಿರುವಂಥ ಶರೀರ ಇದು.
ಹಾ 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 ಹೌದು,
ಈ ಮಣ್ಣು ಹೋದ ಆ ಮಣ್ಣಿಗೆ ಅಕ್ಕಿಗೆ ಕೊಡಬೇಕಾಗೈತಿ, ಅದನ್ನ ಮಣ್ಣು ಮತ್ತವ್ರಿಗೆ ಕೊಡ್ಲಾಕ ಬಂದಿಲ್ಲ.
ಬಂದಿಲ್ಲ.
ಅದಕ್ಕೆ ನಾ ಮಣ್ಣು ಕೊಟ್ಟ ಬಳಕ ನೀ ಜಗ ಹುಟ್ಟಿಸಿ, ನಾ ಇಲ್ಲದ ನಿನ್ನ ಕಡೆ ಒಂದು ಹುಲ್ಲಿನ ಕಡ್ಡಿ ಅಳಗ್ಯಾಡಿಸೋ ತಾಕತ್ತಾಗಿಲ್ಲತ್ತ ನಂದ ಲೇಖಿ ಐತಿ.
ಹಾ ಐತಿ.
ಮ ನನ್ನ ಬಿಟ್ಟು ನೀ ಏನ್ರೆ ಮಾಡಿದೆ ಅಂದ್ರೆ ಮಾಡಿ ತೋರ್ಸ.
ಹಾ
ನಿಮ್ಮ ನೀಲಕಂಠ ಹುಟ್ಟಬೇಕಾದ್ರೂ ನಮ್ಮ ಅಮೃತ ದೇವಿದಿಂದ ನೀಲಕಂಠ ಹುಟ್ಟಿ ಬಂದಾನ, ಹಂಗ ಆಗಿಲ್ಲ ದಗದ ಅವಂದ.
ಹಾ ಖರೆ ಐತ್ಲ. ಹಾ
ಅದಕ್ಕ ಏನ್ ಹೇಳ್ತಾರಿ ಕವಿಗಳಿಗ?
ಏನ್ ಹೇಳ್ತಾರ?
ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕ ಹೇಳ್ತಿ?
ಹಾ
ನೀರ ನಿರಾಕಾರ ನಿರ ಗುಣದ ಅಚ್ಚಿ ಕಡೆ ಇದ್ದಾಳ ನಮ್ಮ ಆದಿಶಕ್ತಿ.
ಇದ್ದಾಳ ಆದಿಶಕ್ತಿ. ಹಾ ಹಾ
ನೀರ ನಿರಾಕಾರ ನಿರ್ಗುಣ ಇದ್ರ ಅಚ್ಚಿ ಕಡೆ ಇದ್ದಕ್ಕಿದಾಳ.
ಹಾ
ನಿನ್ನ ಪರಮಾತ್ಮ ಅದರ ಅಚ್ಚಿ ಕಡೆ ಎಲ್ಲಿದಾನ ಬಂದ ಹೇಳ ಮುಂದಿನ ಸಂಧಿ.
ಬರ್ತಾನಲ್ಲ.
ಅವಂಗ ಹೆಂಗಾಗೈತಿ ಗೊತ್ತೇನ್ರಿ?
ಹಾ
ಇವನಂತ ಒಂದ್ ದಗದ ಮಾಡ್ತಿದ್ದತ್ರಿ ಹಾದಿ ದಂಡಿ ಕೂತ್ಕೊಂಡ.
ಏನ
ಏನ್ ಮಾಡ್ತಿದ್ದ? ಅವನಕಿಂತ ಇವ್ ಪಾಡಾಗ್ತಾನ್ರಿ ಕೇಳಕ್ ಅಣ್ಣ ಒಬ್ಬ.
ಅವ್ ಮಾಡ್ಲಾಕತ್ತಿಲ್ರಿ ಅವನು.
ಅವ ಯಾವಾಗ ಇಲ್ಲಿ ಕಡೆ ಹಂಗೆ ಮಾಡಬೇಡ ನೀ, ನಮ್ಮದಾಗ ಅಟ್ಟ.
ಹೇ ಇರ್ಲಿ ಇರ್ಲಿ ಇರ್ಲಿ, ಅದು ಅವನು ತಪ್ಪಲ್ಲ, ಆ ಕಡೆ ನೋಡಂಗಿಲ್ರಿ. ಯಾಕಂದ್ರ
ಹಾ
ಈ ನಮ್ಮ ಲಕ್ಷ್ಮಣನಂತ ಒಬ್ಬ ಹಾದಿ ದಂಡಿ ಕೂತ್ಕೊಂಡ ಸೀರೆ ನೈತಿದ್ದತಿಪ.
ಸೀರೆ ನೇಯ್ತಿದ್ದ.
ಹಾ ಸೀರೆ ನೈತಿದ್ದತ.
ಹಾ ಹಾ ಹಾ
ಮತ್ತೊಬ್ಬಾಕಿ ಹೆಣ್ಮಗಳ ಅತ್ತಿ ಮನೆ ಸೊಸಿ ನೀರ್ ತರ್ಲಾಕ್ ಹೋಗ್ತಿದ್ದಳಾಕಿ.
ಹಾ
ನೀರ್ ತರ್ಲಾಕ್ ಹೋಗೋ ದಾರಿನ ಅವನ ಅಂಗಳಾಗಿಂದ ಇತ್ತದ.
ಅವನ ಅಂಗಡಿಯಿಂದ ಅಂಗಳದಿಂದ ಹೋಗ್ಬೇಕು.
ಅವನ ಅಂಗಳದಿಂದ ಹೋಗ್ಬೇಕು, ಯಾಕಂದ್ರೆ ನೀರು ಬರೋ ಆ ಕಡೆ ಇದ್ದು ಅಲ್ಲಿ ದಿನನಿತ್ಯ ನೀರ್ ತರ್ಲಾಕ್ ಹೋದಿಳಕಿ ಹೆಣ್ಮಗಳ.
ಇವನು ಇವನ ಮನೆ ಮುಂದೆ ಹಾಯಬೇಕು ದಿನ.
ಇವನ ಮನೆ ಮುಂದೆ ಹಾಯ್ಬೇಕಾತಿತ್ತು. ಇವ್ ಸೀರೆ ನೇಯ್ಲಾಕ್ ಕುಂತಿದ್ದ ಅದ ಹಾದಿ ಮ್ಯಾಗ.
ಹಾ ಹಾ
ಆಯ್ತ್ರಿ, ಅವ ಸೀರೆ ನೇಯ್ಲಾಕ್ ಕುಂಡ್ರಬೇಕಾದ್ರ ಹಂಗ ಕುಂಡಿರ್ತಿದ್ದಿಲ್ಲ ಇವ್ ಸುಮ್ಮ.
ಹಾ
ಆಕಿ ನೀರಿನ ಕೊಡ ತಗೊಂಡ ಇವನ ಕಣ್ಣಿಗೆ ಬರೋದು ಕಾಣಿಳಂದ್ರ ಇವೊಂದು ದಗದ ಚಾಲೂ ಮಾಡ್ತಿದ್ದೀವ್.
ಚಾಲು. ಏನ?
ಆಕಿ ಕಂಡಳಂದ್ರ ನೂರು ಹೋಗ್ಲಿ ನೂರು ಬರ್ಲಿ ನೂರು ಹೋಗ್ಲಿ ನೂರು ಬರ್ಲಿ ಅಂತಿದ್ದೀವ್.
ಹಾ
ಆಕಿ ನೋಡಿದಂದ್ರ ಒಟ್ಟಾಕಿ ನೋಡಿದಂದ್ರ ಚಾಲೂ ಮಾಡ ಇವ್ ಮಾತಾಡ್ಲಕ್ಕ ಅದನ್ನೊಂದು.
ಆಕೆ ನೋಡೋಣ ಚಾಲೂನ ಇದು. ಮತ್ತೆ ಎಷ್ಟು ದಿನ ನೋಡೋದು,
ಒಂದ್ ದಿವ್ಸ ಹೋತು, ಎರಡು ದಿವ್ಸ ಹೋತು, ತಲಿ ಬ್ಯಾಸರ ಹಿಡಿತ ಆಕಿಗೆ ಹೆಣ್ಮಗಳಿಗೆ.
ಎಷ್ಟು ಹೇಳೋದು.
ಹಿಂದ ಜರ ಬಳಗ ನೇಟಿತ್ತು, ಹೋಗಿ ಮನ್ಯಾಗ ಹೇಳಕ್ಕೆ ಇದು ಕಣದಾಳ ಲಕ್ಷ್ಮಣ ರೀ, ನಾ ನೀರು ತರ್ಲಾಕ ಹೋತನು, ನೂರು ಹೋಗ್ಲಿ ನೂರು ಬರ್ಲಿ ಅಲ್ಲಾಕತೈತಿ ನಾನು ನೋಡ್ರಿ ಪ್ಲೇ.
ಹಾ, ಹಿಂಗೆಲ್ಲ ತ್ಯಾನ ದಿನ ಅನ್ನತೈತಿ.
ದಿವಸ ಹತ್ತೈತಿ ಏನಾಗ್ಲಿ ಜರ ಜಾಂಬೆತ್ತ ಪಾರ್ಟಿ ಹೋಗಿ ಸಣ್ಣಂಗೆ ಕಣದಾಳ ಊರಿಗೆ ಒದ್ದು ಎಲ್ಲು ಮುರಿದು ಬಂದ್ರ ಬೆನ್ನಾಗಿನು.
ಹಾ ಹಾ ಹಾ.
ಮತ್ತೆ ಮರುದಿವ್ಸ ಅಲ್ಲೇ ಹೋಗ್ಬೇಕಾಗಿತ್ತಲ್ಲ ನೀರಿಗೆ.
ಮತ್ ನೀರಿಗೆ ಹೊಂಟ್ಲು.
ಮತ್ತೊಂದು ನೀರಿನ ಕೂಡ ತಗೊಂಡು ನಡೆದಳ ಅದ ಹಾದ್ಯಾಗ.
ಮತ್ ಕೂತೇ ಇದ್ಲ ಇವ.
ಮತ್ತೆ ಕೂತಿದ್ದ ಇವ ಅದ ಹಾದ್ಯಾಗ, ಸೀರೆ ನೇಯ್ಕೋತ ಕೂತಿದ್ದ.
ಸೀರಿನ ಇಕ್ಕೋತ
ಮತ್ತ ಆಕಿ ನೋಡಿದ,
ನೋಡಿ ಏನತ್ತಾನ?
ನೋಡ್ರಿ ಪ್ಲೇ ಮತ್ತೆ ಚಾಲೋ ಮಾಡ್ದೆ.
ಏನ?
ನೂರು ಹೋಗ್ಲಿ ನೂರು ಬರ್ಲಿ ಅನ್ಲಿಲ್ಲವಾಗಿವ.
ಅದನ್ನ ಬಿಟ್ಟ ಏನತ್ತಾನ?
ಅದನ್ನು ಬಿಟ್ಟು ಯಾರು ಹೋಗುವರ್ಯಾಕ ಯಾರು ಬರುವರ್ಯಾಕ, ಯಾರು ಸಾಬ್ರಿಲ್ಲ ಯಾರು ಪಂಚಿತಿಲ್ಲ.
ಏನ್ ಹಿಂಗ ಚಾಲು ಎದ್ ಇಲ್ಲಿ ಲತ್ತಿ ಬಿದ್ದುಲ.
ಒದಕಿ ಬಿದ್ರ ಹಂಗ, ಡಿಲ್ಲ ಬಿದ್ರ ಹಿಂಗ, ಹಂಗ ಮೈ ಮೇಲೆ ಬಂದ್ರ ಹಂಗ ಆಗದೆ, ಡಿಲ್ಲ ಕಂಡ್ರ ಮೈ ಮ್ಯಾಲ ಬರಂಗ ಕಾಣ್ತದ್ರಿ ಗಡಿ.
ಹಾ ಹಾ ಎಲ್ಲ ಹೆಣ್ಣಿನ ಕೈಯಾಗೈತಿ.
ಎಲ್ಲ ಹೆಣ್ಣಿನ ಕೈಯಾಗೈತಿ. ನಿನಗೊಂದು ಮಾತು ಹೇಳ್ತಾನೆ ಕೇಳಿದ, ಹೆಣ್ಣ
ಹಾ
ಹೊರಗೆ ಹುಚ್ಚ ಹಿಡಿಸೋದು ಬೇರೆ, ನಿದ್ದಿಗಣ್ಣಾಗ ಸಹಿತ ಹುಚ್ಚ ಹಿಡಿಸ್ತೈತಿ ಇದು. ನಿದ್ದಿಗಣ್ಣಾಗ ಸಹಿತ ಇದು ಮಾಯದ ಜಾಲನ ಹಂಗೈತಿ ಅದು.
ನಿದ್ದಿಗಣ್ಣಾಗ ಹುಚ್ಚಿಡಿಸಿಬಿಟ್ಟೈತಿ.
ಹಾ ಹಾ.
ತಗೊಳಂಗಿಲ್ಲ ತಗೊಳಂಗಿಲ್ಲ, ತಗೊಂಡು ಒಮ್ಮೆ ತನ್ನ ಜಾಲದಾಗ ಒಕ್ಕೋತಂದ್ರ ನಾನು ಅವ್ನು ಹೊರಗೆ ಒಯ್ಯಂಗಿಲ್ಲ. ಇದು ಮಣ್ಣು ಆಗ್ಬೇಕು ಮಾತು ಅಕ್ಕಿತ್ಯಾಕ ನಿಂದ.
ಏ ಮಣ್ಣು ಅಲ್ಲೇ ಆಗೋದು ಇವ್ರದ್ದು. ಹಾ ಹೆಂಗ?
ಇದು ಹೆಂಗ ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗ ಹತ್ತಿಲ್ಲ, ಹಿಂದೂ ಯಾವಂಗ ಹತ್ತಿಲ್ಲ, ಇನ್ನು ಮುಂದೆ ಯಾವಂಗ ಹತ್ತಂಗಿಲ್ಲ.
ಏ ಹತ್ತಂಗಿಲ್ಲ ಅದ. ಹಾ
ನಿನ್ನ ನೆತ್ತಿ ಮ್ಯಾಗಿನ ಮಾಸಾರಿಲ್ಲೋ, ನನ್ನ ಕಾಲಾಗಿನ ಕರ ನಿನಗೆ ಹೆಂಗ ಹತ್ತದು ನನ್ನ ನೆಲಿ?
ಹಾ
ನೀ ಅನಕ ದೂರಿನ ಮಾತು ಉಳಿತು ನಿಂದ.
ಹಾ.
ಅದಕ್ಕೆ ಇದು ಅಲ್ಲದ ಒಂದು ಮಾತು ಹೇಳತ್ತೇನ್ರಿ,
ಮತ್ತೇನ್ ಹೇಳ್ತಾನೆ?
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡೇನಿ, ನಾ ಭಾಳ ದೊಡ್ಡವ ಜಗದಾಗ ಹೆಚ್ಚಿನವ ಅಪ್ಪ.
ಅಪ್ಪ ಹೆಚ್ಚು ನಾವು
ಅಪ್ಪ ಹೆಚ್ಚಿನವತ್ತ ನೀ ಹೇಳ್ಕೊತ ಬರ್ತಿ ಖರೆ, ಅಪ್ಪ ಇದ್ರು ಅದ್ರ ತಗದು ಬೇರೆ ಐತ್ರಿ.
ಅಪ್ಪ ಅಪ್ಪಾಗೆ ಉಳಿಬೇಕು.
ಅಪ್ಪ ಅಪ್ಪಾಗಿ ಉಳಿಬೇಕು, ಮತ್ತ ಮೇಲಾಗಿದ ಗಂಡ ದೇವ್ರ ಗಂಡ ದೇವ್ರಾಗಿ ಉಳಿಬೇಕು.
ಹಾ ಹಾ.
ಏ ಇವ್ ಒಳಗೆ ಬ್ಯಾರೆ ನಡೆಸ್ಯಾವ್ರಿ ದಗದ. ಇವ ಅಪ್ಪನ ಬೆಳೆಸ್ಲಾಕ ಬಂದಾನ್ರಿ ಇವ್ ಗಂಡ ದೇವ್ರ, ಇವ್ರ ಗಂಡ ದೇವ್ರು ಎಷ್ಟು ಸೀರೆ ಊಟ ಅನ್ನೋದು ಇವಂಗ ಗೊತ್ತಿಲ್ಲ.
ಯಾವ ಗಂಡ್ರ ಇವ್ರ ಹೆಂಗ್ ಸೀರೆ ಉಡ್ತಾವ?
ಯಪ್ಪ ಅದ್ರ ದಗದು ಬೇರೆ ಐತಿ. ಒಂದು ಮಾತು ಹೇಳ್ಯಾನ ಗೊತ್ತೇನ್ರಿ?
ಏನ?
ಮನಿಗೆ ಅನ್ನ ನೀಡ್ಸ್ಕೊಲಕ್ ಬಂದಾರ, ಯವ್ವ ಅನ್ನ ನೀಡ್ರಿ ಅಂತೇಳಿ ಅತ್ತಾರತ್ ನಾನೇ.
ಹಾ
ಇವೊಂದು ಮಾತು ಹೇಳಿದ್ರೆ ಅದಕ್ಕೆ ಉದಾಹರಣೆ ಜೋಡಿಸಿ,
ಏನತ್ತ?
ಎಷ್ಟೋ ಮಂಗಳವಾರ ಮತ್ತು ಶುಕ್ರವಾರ ವಾರಿ ಬೇಡ ಅವ್ರು ಎಲ್ಲಮ್ಮನ ಹೆಣ್ಣು ಮಕ್ಕಳ ಎಕ್ಕಲಿಗೆ ಜೋಗ ಅಂತ ಹೇಳಿ ವಾರಿ ಬೇಡ್ತಾರ ಅವರು.
ಹಾ ಹಾ ಹಾ
ಅಪ್ಪನ ಹೆಸರ್ಲೆ ಒದರ್ತಾರ, ನಿಮ್ಮ ಅವನ ಹೆಸರ್ಲೆ ಒದರ್ತಾರ ಅನ್ನೋದು ಕೇಳ್ತಾನವ.
ಹಾ ಶಣೆ ಅದಾನ ಬಿಡು.
ಅಪ್ಪನ ಹೆಸರ್ಲೆ ಒದರ್ ನಿ ಕೈ ಒದರ್ತಾರ ಕರೆ, ಒಳಗಿಂದ ಏನು ಅಪ್ಪ ಬಂದು ನೀಡ್ತಾನ, ಅವ್ವ ನೀಡ್ತಾಳ ಮನ್ಯಾಗ.
ಹಾ ಅವನ ನೀಡಕ್ಕಿಲ್ಲ.
ಹಾ ಮ ಇದು ಅಲ್ಲದರಿ, ಹೆಣ್ಮಕ್ಳ ಅಟ್ಟ ಒದರ್ತೀರಂದ್ರ ನಂದು ಕಬಲಿ ಇತ್ತ.
ಹಾ ಹಾ ಹಾ.
ಯಾಕ ಅಕ್ಕ ಏನ ಎಕ್ಕಲಿಗೆ ಜೋಗತ್ ಹೆಣ್ಮಕ್ಳ ಅಟ್ಟ ಒದರ್ತೀರಂದ್ರ ಇರ್ಲಿ ತಮ್ಮ, ನೀ ದೊಡ್ಡ ಅವಧಿ ಅತ್ತ ಬೆಳಿಲಕ್ಕ ಬಿಡ್ತಿದ್ದೀನಿ ನಿನ್ನ.
ಮತ್ತಾರು ಒದರ್ತಾರ?
ಹೆಣ್ಮಕ್ಳ ಅಟ್ಟ ಒದರಂಗಿಲ್ರಿ, ಇವ್ರು ಗಣಜೋಗಪ್ಪ ಒದರ್ತಾನ ಅದ್ರೊಳಗೆ.
ಹಾ ಅವನು ಒದ್ರ ಅವನ.
ಹಾ ಸೀರೆ ಉಟ್ಟಾನ, ಹೆಣ್ಮಕ್ಳ ಅಟ್ಟ ಎಕ್ಕಲಿಗೆ ಜೋಗನ ಹಂಗಿಲ್ಲ.
ಹಾ
ಇವನು ಕೈಯಾಗ ಹಾಡ್ಲಿಗೆ ಹಿಡ್ದಾನ, ಇವನು ಹಾಡ್ಲಿಗೆ ಹಿಡ್ದ ಅಂಗಳಾಗ ನಿತ್ತ ಎಕ್ಕಲಿಗೆ ಜೋಗನಾತಾನ.
ಹಾ ಹಾ ಹಾ.
ನೀವೊಂದು ಗಣಮಾಗದಿ, ನಿನಗೆ ಯಾವ ಸೀರೆ ಉಡತ್ ಹೇಳ್ಯಾನ ಅಲ್ಲಿ?
ಎಲ್ಲ ಒಂದು ರಾಂಡಿ ಹುಣ್ಣಿಮೆ ಮುತ್ತೈದು ಹುಣ್ಣಿಮೆ ಬರ್ತಾವ.
ಬರ್ತಾವ.
ಎಲ್ಲ ಈಗ ಸದ್ದ ರಾಂಡಿ ಹುಣ್ಣಿಮೆ ಚಾಲ್ತೈತಿ. ಯಾಕಂದ್ರೆ ಕೈಯನ ಬಳಿ ಒಡೆದಾಳು, ಕೊಳ್ಳಾಗಿನ ತಾಳಿ ಆಕಿ ರಾಂಡಿ ಹುಣ್ಣಿಮೆ ಆಗೈತಿ. ಆಕಿದೊಂದು ಬಳಿ ಹೊಡಿತಾರು ಒಪ್ಕೊಂಡು, ಯಾಕಂದ್ರೆ ಜಮದಗ್ನಿ ಸತ್ತಾನು, ಆಕಿ ಬಳಿ ಹೊಡ್ಕೊಂಡಾಳಪ್ಪ.
ಹಾ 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 ಹಾ
ಅದು ಹೆಣ್ಮಕ್ಳಿಗೆ ಬಿಟ್ಟು ಕೊಟ್ಟದ. ಮ ನಿಮ್ಮ ಗಣಮಾಗ ಕೂತ್ಕೊಂಡೆ ಎಲ್ಲಮ್ಮನ ಗಂಡ ಸತ್ತಾನು, ಆಕಿ ಬಳಿ ಹೊಡ್ಕೊಂಡಾಳ.
ಹಾ ಹಾ
ನಿಮ್ಮ ಗಣಮಾಗ ಸೀರಿ ಉಟ್ಟ ರಾಂಡಿ ಹುಣಿ ದಿವಸ ಇವನು ಬಳಿ ಹೊಡ್ಕೋತಾನೆ, ಇವನು ಗಂಡ ಯಾವ ಸಾಯ್ತಾನ, ಇದು ಚಿಂತೆ ಬಿದ್ದೈತಿ ನನಗೆ.
ಹಾ ಅವನ ಗಂಡು ಸತ್ತ ಸಾಯ್ತಾನ.
ರಾಂಡಿ ಹುಣ್ಣಿಮೆಗೆ ಯಾವ ಸಾಯ್ತಾನೋ, ಮತ್ತು ಮುಂದೆ ಮುತ್ತೈದು ಹುಣ್ಣಿಮೆಗೆ ಯಾವ ಹುಟ್ಟಿ ಬರ್ತಾನೆ.
ಹಾ ಅವಾಗ ಮತ್ತೆ ಬಳಿ ಹಾಕೋತಾರ.
ಎಲ್ಲ ಮುತ್ತೈದು ಹುಣ್ಣಿಮೆಗೆ ಮತ್ತೆ ಕೈಯಾಗ ಬಳಿ ಹಾಕೊಂಡು ಮುತ್ತೈದೆ ಆಗ್ತಾಳೆ.
ಹಾ
ಹಂಗ ನಿಮ್ಮ ಜೋಗಪ್ಪ ಮುತ್ತೈದೆ ಹುಣ್ಣಿಮೆಗೆ ಮತ್ತೆ ನಾನು ಮುತ್ತೈದೆ ಅದನ್ನ ಬಳಿ ಹಾಕೋತಾನ.
ಯಾಕ
ಇವನ ಗಂಡ ರಾಂಡಿ ಹುಣ್ಣಿಮೆಗೆ ಯಾವ ಸತ್ತ, ಮುತ್ತೈದೆ ಹುಣ್ಣಿಮೆಗೆ ಯಾವ ಯಾವ ಹುಟ್ಟಿ ಬಂದ ಬಂದ್ರ ಹೇಳುದ.
ಏ ಹೇಳ್ತಾರ ಬರ್ಲಿಕ್ಕ
ಬರ್ಲಿಕ್ಕಂದ್ರ ನಮ್ಮ ದೂ ದ್ಯಾಮನ ಗುಡಿ ಐತ್ಲೇ ಇದೆ, ಲಕ್ಷ್ಮೀ ಗುಡಿ.
ಹಾ
ಮೂರು ಸಲ ಮುಕ್ಕಳಿ ಹೇಳಿ ಹಿಂಗೆ ಹಿಂಗೆ ಗುಂಡಕ್ಕ ನಾ ರೋಕ ಬೈ ಟೋಕ ನಾ ಹೇಳ್ತೇನೆ ನಿನಗೆ, ಯಾವ ಹುಟ್ಟತಾನೋ ಯಾವ ಸಾಯ್ತಾನೋ ಅನ್ನೋದು.
ಹಾ ಹಾ ನಡಿಲ್ಲ.
ನಡಿಲಿ. ಮತ್ಸ್ಯ ಅವತಾರ ಕೂರ್ಮ ಅವತಾರ ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳೋ ಬಾಂದ. ಏ ವರಹ ಅವತಾರ ನರಸಿಂಹ ಅವತಾರ ಬಂದ. ರಾಮನ ಅವತಾರ ಪರಶುರಾಮನ ಅವತಾರ ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತ ಚಂದ. ಕಡಿಯಾಕ ಬಂತ ಕಲವಿ ಅದರೊಳಗ ವಿಠೋಬಾನ ಬೆಳಕ. ಸಾಧು ಸಂತ್ರ ಹೋದ್ರು ಕೈಲಾಸ ಅದರೊಳಗ ತುಕ್ ಬೆಳಕ. ಏ ಇದರ ಹೊರತ ಮತ್ತೇನ ಹೇಳತಿ, ಇದರ ಹೊರತ ಮತ್ತೇನ.
ಇದರ ಹೊರತ ಮತ್ತೇನ ಹೇಳತಿ? ಏ ಇದ್ರ ಕೊಡೋ ಜಡತಿ. ಏ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ. ಹಾ, ಮತ್ತೇನಂತಂದನ್ರಿ ಈಗ?
ಏನ್ ಹೇಳ್ತಾನು?
ಗಂಡ ದೇವ್ರ ದೊಡ್ಡ ಭಾಳ ಅಂತ ಹೇಳತ್ತೇನ್ರಿ.
ಹೇಳತ್ಯಾನ.
ಇದೊಂದ್ ಚೌಕ ಪದ ಮುಗಿಸುನ್ರಿ, ಗುರುಗಳು ಮಾಡಿಟ್ಟದ ಹಿಂದಾಗಡೆ ತಗೊಳನ್ರಿ ಅವನು ಸಣ್ಣಂಗಿ.
ಹಾ ನಡಿಲ್ಲ, ಸಣ್ಣಂಗೆ ನಡಿಲೆ.
ಅತ್ರಿ ಋಷಿ ಅನುಸೂಯ ಎದ್ದಾಳು, ಏ ಏಕನಿಷ್ಠೆ ಒಂದೇ ಮನಸ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ ಬೇಕಂದಾರು ನಾಸ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ ಅಂದಾರು ನಾಸ. ಅವರನ್ನ ನೋಡಿ ಹಿರೀರಿ ಹಿಗ್ಯಾಳು, ಏ ಮನಸ್ಸಿನಲ್ಲಿಯ ಸಂತೋಷ. ಏ ತಾಜಿ ಮಕ್ಕೊಟ್ಟ ಕೂಡ್ರಸಿ ಬಿಟ್ಟಾಡ್ರಿ ಆಕಿಗಾಯಾಸ. ಏ ತಾಜಿ ಮಕ್ಕೊಟ್ಟ ಕೂಡ್ರಸಿ ಬಿಟ್ಟಾಳ ಆಕಿಗಾಯಾಸ. ಪಂಚ ಪಕ್ವಾನ ಅಡಿಗೆಯ ಮಾಡ್ಯಾಳು, ಏ ಸಕ್ಕರಿ ಶಾವಿಗೆ ಪಾಯಾಸ. ಏ ಮೂರು ಮಂದಿಗಕ್ಕಿ ಎಡಿಯ ಬಡಸಾಳ, ಜಗದೀಶ ಕೇಳ ಉಣಬೇಕಂತಾನ.
ಉಣಬೇಕಂದಾನ ಜಗದೀಶ.
ಏ ಮೂರು ಮಂದಿಗಕ್ಕಿ ಎಡಿಯ ಬಡಸಾಳ,
ಉಣಬೇಕಂದಾನ ಜಗದೀಶ.
ನೀ ಸಂಗಾಗಿ ಆಗ ನೀಡಂದರ ಅನಸೂಯಾಗ, ನೀ ಸಂಗಾಗಿ ಆಗ ನೀಡಂದಾರ ಅನಸೂಯಾಗ, ನೀಡಂದ್ರ ಅನಸೂಯಾಗ.
ನಿಸಂಗಾಗಿ ನೀಡಂತಾರ ಅನಸೂಯಾಗ ಕಳದಿಟ್ಟಾಳು ಸಿರಿಯ ಕೊಬ್ಬಸ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುಡಿಸ್ಯಾಳ.
ಒಂದೊಂದಾಗ್ಯಾವ ಸಣ್ಣ ಕೋಸ
ಇವರ ಒಬ್ಬ ಬರಾಗ್ಯಾರ, ಮೂರು ಮಂದಿ ಆಗ್ಯಾರ ಅಲ್ಲಿ.
ಸಣ್ಣ ಕೋಸ ಸಣ್ಣ ಕೋಸ
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರ್ವ್ಯಾಳ,
ಒಂದೊಂದಾಗ್ಯಾವ ಸಣ್ಣ ಕೋಸ
ಗಂಡ ಹಾಡವ್ರ ಆಗ್ಯಾರೋ ಸಣ್ಣ ಕೋಸ.
ಸಣ್ಣ ಕೋಸ.
ಕೂಸ ಆಗಿ ಅಲ್ಲಿ ಏಸ ದಿನ ಇದ್ರು, ಏ ನಿನ್ನ ಕೇಳತೀನೋ ಹರದಾಸ. ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ಬಾಳ ವನವೇಸ. ಏನ್ ಕೇಳ್ತಾರಪ್ಪ?
ಏನ?
ಕೂಸ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಬಿದ್ದಾರ ಅನಸೂಯ ಅಂತ ಯಾಕತ್ ಹೇಳ್ತಾರ.
ಹಾ ಹಾ
ಬ್ರಹ್ಮ ಸೃಷ್ಟಿಕರ್ತ, ಬ್ರಹ್ಮ ಪಾಲನೆ ಮಾಡೋ ವಿಷ್ಣು, ಲಯ ಮಾಡೋ ಪರಮಾತ್ಮ.
ಪರಮಾತ್ಮ
ಇವರ ಮೂರು ಮಂದಿ ಬಂದ ಅನಸೂಯನ ಮನ್ಯಾಗ ಕೂಸಾಗಿ ಬಿದ್ದಾಗ ದೇವಲೋಕದಾಗ ಸೃಷ್ಟಿ ಯಾವ ಮಾಡ್ತಿದ್ದ, ಲಯ ಯಾವ ಮಾಡ್ತಿದ್ದ, ಪಾಲನೆ ಯಾವ ಮಾಡ್ತಿದ್ದ?
ಬಿದ್ದಾಗ ಯಾವ ಮಾಡ್ತಿದ್ದ? ಹಾ ಹಾ
ಇವರು ಮೂರು ಮಂದಿ ಬಂದು ಇಲ್ಲಿ ಕೂಸಾಗಿ ಬಿದ್ದಾಗ
ಇವ್ರು ಬಿದ್ದಾಗ ಇವ್ರ ಕೆಲಸ ಅಲ್ಲಿ ಯಾರು ಮಾಡ್ತಿದ್ರೆ?
ಅಲ್ಲಿ ಯಾರು ಮಾಡ್ತಿದ್ರ?
ಹಾ ಹಾ
ಮತ್ತಿವ್ರು ಕೂಸಾಗಿ ಆಕಿ ಮನ್ಯಾಗ ಬೀಳಬೇಕಾದ್ರೆ ಏನೋ ಒಂದು ವರ್ಷ ಇದ್ರು, ಏನೋ ಮೂರು ತಾಸಿದ್ರು, ಮೂರು ನಿಮಿಷ ಇದ್ರು, ಎಷ್ಟು ದಿವಸ ಇದ್ರು ಅನಸೂಯನ ಮನ್ಯಾಗ ಮೂರು ಮಂದಿ ಕೂಸಾಗಿ.
ಹಾ ಎಷ್ಟು ದಿನ ಇದ್ರ ಕೂಸಾಗಿ ಅಲ್ಲಿ? ಹಾ
ಮತ್ತು ಮೂರು ಮಂದಿ ಕೂಸಾಗಬೇಕಾದ್ರೆ ಮೂರು ಮಂದಿ ಎಟ್ಟೆಟ್ಟು ತಿಂಗಳದವ್ರು ಇದ್ರ ಅಕ್ಕಿ ಮನ್ಯಾಗ ಅವ್ರು ಕೂಸಾಗಿ ಬಿದ್ದಾಗ.
ಎಟ್ಟೆಟ್ಟ? ಹಾ ಹಾ ಅದಾನ ಪಾಡದ
ಶಾನೆ ಭಾಳದನ್ರಿ. ಇನ್ನು ಅಪ್ಪ ಭಾಳ ದೊಡ್ಡ ಮಾತು ಹೇಳತ್ತೇನ್ರಿಪ್ಪ.
ನಡ್ದೈತಿ.
ನಡಿಲಿ, ಅಪ್ಪನ ಬದಲು ತಿಳಿಸ್ಕೊಡುನು. ಅಪ್ಪಿದ್ರೆ ಎಂಥವ್ ಇರಬೇಕು?
ಎಂತಾವ?
ನಡಿಲ್ರಿ. ಇದು ಹೊಲದ ಕಣದಳದವರು ಮತ್ತೇನ ಕೇಳ್ತಾರು? ಏ ಗಂಡ ಹೆಚ್ಚ ಅಂದಿದೆ ನನಗ, ಏ ಅಪ್ಪನ ಸುದ್ದಿ ತಗದ ಹೇಳತೀನ, ಗಪ್ಪ ಕೂತ ಕೇಳೋ ಎನ್ನ ಮ್ಯಾಗ. ಅಪ್ಪ ಬಾಳ ದೊಡ್ಡವ ಅಂತೀದಿ, ಏ ಚಂದ್ರಗುಪ್ತ ಅರಸ ಎದ್ದು ಆಗ, ಏ ಚಂದ್ರಗುಪ್ತ ಅವನ ಹೆಣತಿ ಎದ್ದಾಳು ಆಗಿನ ಟೈಮದೊಳಗ ಮನಿಯಾಗ. ಚಂದ್ರಗುಪ್ತನ ಹೆಂಡತಿ ಆಗಿನ ಗಳಿಗ್ಯಾಗ ಮೂರ ತಿಂಗಳ ಹೊಟ್ಲಿ ಇದ್ದಳು ಮನಿಯಾಗ. ಏ ಹೆಂಡತಿ ಗರ್ಭವತಿ ಅನ್ನೋದ ತಿಳಿದ ಬಂತ ವಿಚಾರ ಮಾಡ್ಯಾನೋ ತನ್ನ ಮನ. ಹೆಂಡತಿ ಡಿಲೇವರಿ ಆಗುವ ತನಕೀಗ ಏ ಹೋಗಿ ಕುಂಡ್ರಬೇಕಂದು ಆಡಿವ್ಯಾಗ. ಏ ಹನ್ನೆರಡು ವರ್ಷ ಅವ ತಪ್ಪ ಮಾಡ್ಬೇಕಂತ ಹೋಗಿ ಕೂತಾನಪ್ಪ ಆಡಿವ್ಯಾ. ಹಿಂಗ ಆಳಾಗಿ ದುಡಿದಪ್ಪ ನನ್ನ ಕೈಯಾಗ ಅಂದ್ರೆ ಉದ್ಧಾರ ಆಗತಿ.
ಹೊಟ್ಟಿಗೆ ಹೊಟ್ಟೆ ತುಂಬ ಕೂಳು ಸಿಗ್ತೈತಿ.
ಹೊಟ್ಟೆ ತುಂಬ ಕೂಳು ಸಿಗತೈತಿ ನಮ್ಮ ಕೈಯಾಗ ದುಡಿದ್ರ.
ನಾವು ದುಡಿಬೇಕ್ರಿ.
ಯಾಕಂದ್ರೆ ಹಂಗೇನಿಲ್ರಿ.
ಹ್ಮ್
ಯಾಕೆ ಮಾತನ್ಬೇಕಾದಪ್ಪ ಅಂದ್ರೆ ಇದು ವಾತಾವರಣ ತನು ಬಿಟ್ಟದರಿ ಇವತ್ತ.
ಹೌದು.
ಇದು ಚರ್ಮ ಯಾಕೋ ಸ್ವಲ್ಪ ಇದನ್ನಾಗಕತ್ತದ, ತಂಡಗೆ ಹವಕ್ಕ ಇಳಿಲಾಕತ್ತದ. ಅದ್ರ ಸಂಬಂಧ ಸ್ವಲ್ಪ ಕಾಸು ಕೊಡ್ಲಾಕತ್ತೇನ್ರಿ. ಮತ್ತು ಮಾತಾಡ್ಕೊಂಡು ಹಾಡ್ತಾರತ್ತದು ಅಂದಿರಿಯಪ್ಪ. ನೀವು ಬಹುಶಃ ಮನ್ಯಾಗ ಅವನ ಸಂಗಡ ಜಗಡೆ ಬಂದಂಗೆ ಕಾಣ್ತಾನ ಇಲ್ಲ ನಮ್ಮ ಸುತ್ತ ಹತ್ಯಾನ. ನೀ ತಾಯಿನದಿ ನಡೀಲಿ ಜಗದಂಬ. ಚಂದ್ರಗುಪ್ತಾರಸ ಹನ್ನೆರಡು ವರಸೋಗಿ ಏ ತಪ್ಪ ಮಾಡತ್ತಿದ್ದು ಆಡಿವ್ಯಾಗ. ಏ ತಪ್ಪ ಮುಗಿಸೀವ ಮನೆಗೆ ಬರೋದ್ರೊಳಗ ಮಗಳ ಹುಟ್ಟಿಳ ಇವನ ಮನಿ. ಹನ್ನೆರಡು ವರ್ಷ ತಪ್ಪ ಮಾಡಿದವಂಗ ಆವಾಗ ಏ ಹಿಂದಿಂದ ಮುಂದಿಂದ ತಿಳಿಬೇಕಿತ್ತಾಗ. ಏ ದಿನ ನಿತ್ಯ ಮಗಳ ಜಳಕ ಮಾಡುವಂಗ ಜಳಕ ಮಾಡ್ಲಾಕ ಕೂತ್ಳ ಬಚ್ಚಲಾಗ. ಮುಂಜಾನೆ ಎದ್ದ ಮಗಳ ಕುಬಸ ತಗದ ಏಟು ಏ ಜಳಕಕ್ಕ ಕೂತಾಳೋ ಆವಾಗ. ಏ ಹುಟ್ಟಿರು ಕುಬಸ ತಗದ ಗ್ವಾಡಿ ಮ್ಯಾಲ ಹಾಕ್ಯಾಳ ತಪ್ಪ ಮುಗಿಸಿ ಬಂದ ಬಾಗಿಲ ಹೊರಗ.
ಅಪ್ಪ ಇದ್ದವಾಗ ತಪ ಮುಗಿಸಿ ಬಂದ, ಏ ತಪ ಮುಗಿಸಿ ಬಂದ ನಿತ್ತು ಆಗ. ಏ ಬಾಗಿಲ ಹೊರಗ ಇವ ನಿತ್ತ ಬಳಿಕ ಇವನ ನೆದರ ಬಿತ್ತಿತ್ತ ಕೋಬಸಿನ. ಎಂತ ಯೌವನ ಹುಡುಗಿ ನಮ್ಮನಿ ಒಳಗ್ಯಾರ, ಏ ಮಗಳಂಬುದ ತಿಳಿಯಲಿಲ್ಲೋ ಅಪ್ಪಗ. ಏ ಕುಬಸಿನ ಮ್ಯಾಲ ಮೋಹ ಮಾಡಿ ಆಗ ಅವ ಮಗಳ ಮಾಡ್ಯಾನ ಕೇಳ್ರಿ ಹ್ಯಾಂಗೆ. ಮಗಳನ್ನೋದ ನೋಡಲಿಲ್ಲ ಮನಸ್ಸು ಮಾತ್ರ ಮಾಡಿದಾನು. ಏ ಕೈ ಕಾಲ ಬಿದ್ದ ಹೇಳ್ತಾಳ ಮಗಳ ಅಪ್ಪಗ. ಏ ಹನ್ನೆರಡು ವರ್ಷ ನೀನು ತಪಕ ಹೋದ ಬಳಕ ಮಗಳ ಜನ್ಮ ತಾಳಿ ನೀವು ಮನಿಯ. ಎಷ್ಟ ಪರಿ ಹೇಳಿದಾರ ಕರುಣೆ ಇವಂಗ ಬರಲಿಲ್ಲ. ಏ ಕಾಮ ತುಂಬಿ ತುಳಕತ್ತಿತ್ತು ಮೈಯಾಗ. ಏ ಮಗಳನ್ನೋದ ನೋಡಲಿಲ್ಲ ಮನಸ್ಸು ಮಾತ್ರ ಮಾಡಿ ಬಿಟ್ಟ. ಏ ಹಿಂಬಲ ಬೆನ್ನ ಹತ್ತಿ ಬಿಟ್ಟು ಆವಾಗ. ಸಣ್ಣ ಮಗಳ ಗಾಬರಿಯಾಗಿ ಅಡವಿ ಒಳಗ ಓಡತಾಳು. ಏ ಹಿಂಬಲ ಬೆನ್ನ ಹತ್ತಿ ಬಿಟ್ಟು ಕ್ಷಣದಾಗ. ಏ ಅಪ್ಪ ಗಂಜಿ ಮಗಳ ಸಿಂಧಿ ಗಿಡ ಆಗಿ ನಿತ್ತ ಬಿಟ್ಲು ಆಗ ಅಡಿವ್ಯಾಗ. ಓಡಿ ಹೋಗಿ ಅಪ್ಪ ಗಿಡದ ಒಳಗ ನೋಡತಾನು. ಏ ಸಿಂಧಿ ಗಿಡ ಆಗ್ಯಾಳಂತ ತಿಳದಾಗ. ಏ ಗಿಡ ಆಗಿ ನಿತ್ರ ಸಹಿತ ಒಟ್ಟ ಬಿಡಬಾರ್ದಂತ ಇವ ಹಟ್ಟ ತೊಟ್ಟು ತನ್ನ ಮನದ. ಈಳಿಗೆ ಅವರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದು ಏ ಸಿಂಧಿ ಗಿಡ ಗೀರಿ ಬಿಟ್ಟು ಆವಾಗ.
ಏ ಗಿಡದ ಒಳಗಿಂದ ಮಗಳ ಉದ್ಭವಾಗಿ ಬಂದ ಶ್ರಾಪ ಕೊಟ್ಟಳು ಕಾಸ ಅಪ್ಪಾಗ.
ಆಗಿಯಗ ಆಗಿಯ.
ಹಾ, ಏನಾಗ್ತದ ನೋಡ್ರಿಪ್ಪ.
ಏನಂತ ಶಾಪ್ ಕೊಟ್ಲು?
ಸ್ವತಃ ಮಗಳ ಅಪ್ಪ ದೊಡ್ಡ ಮಾತು ಹೇಳಿದಿ.
ಹೇಳ್ಯಾನ್ಲ.
ಸ್ವತಃ ಮಗಳ ಕೂತ್ ಮಗಳ ಮ್ಯಾಲ ಮನಸ್ಸು ಮಾಡಿದ ನಿನ್ನ ಚಂದ್ರಗುಪ್ತ.